ತಾಯಿ ವಿದ್ಯಾದಾಯಿನಿ. ಶೋಭೆಯಿಂದಲಿ ಭಾವ ತುಂಬುತೆ ತಾಯಿ ಶಾರ ಸೊಬಗಿನಿ, ಅಭಯ ಹಸ್ತದಿ ಹರಸುತೆಮ್ಮ ತಾಯಿ ವಿದ್ಯಾದಾಯಿನಿ. ವಿನಾಶಾಯ ಆತ್ಮಜ್ಯೋತಿ ನಮೋಸ್ತುತೇ. ಆತ್ಮಜ್ಯೋತಿ ಪ್ರದೀಪ್ತಾಯ ಗುರುಜ್ಯೋತಿ ನಮೋಸ್ತುತೇ. ಗುರುಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿ ನಮೋಸ್ತುತೇ.
ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ತಾ ಇದ್ದೀವಿ.
ಓಂ ನಮೋಸ್ತುತೇ.
ಈ ಭಾಗದ ಆರಾಧ್ಯ ದೈವ ಶ್ರೀ ಗುರು ಕೊಟ್ರೇಶ್ವರನಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಮಂತ ಸ್ವಾಮಿಗಳ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಇವತ್ತು ಸನ್ಮಾನ್ಯ ಪ್ರಕಾಶ್ ಅವರು ಪ್ರಕಾಶ್ ಅವರ ಒಂದು ಸುದೀರ್ಘ ಮೂವತ್ಮೂರು ವರ್ಷಗಳ ಕಾಲಾವಧಿ ಬಳ್ಳಾರಿ, ರಾಯಚೂರು ಮತ್ತು ಕೊಪ್ಪಳ ಒಕ್ಕೂಟಕ್ಕೆ ಸೇವೆಯನ್ನು ಸಲ್ಲಿಸಿ ಇವತ್ತು ವಯೋನಿವೃತ್ತಿ ಬೀಳ್ಕೊಡು ಸಮಾರಂಭದ ಒಂದು ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ವೇದಿಕೆ ಮೇಲೆ ಆಸೀನರಾದಂತಹ ಪ್ರಕಾಶ್ ಅವರೇ, ಹಾಗೇನೆ ನಮ್ಮ ನೂತನವಾಗಿ ಆಯ್ಕೆಯಾದಂಥ ನಮ್ಮ ಒಕ್ಕೂಟದ ನಿರ್ದೇಶಕರಾದಂಥ ವಕೀಲರಾದಂಥ ಐಗೋಳ್ ಚಿದಾನಂದ ಅವರೇ, ಮಳಸಿದ್ದಪ್ಪನವರೇ, ರತ್ನಮ್ಮ ಅಶೋಕ್ ಅವರೇ, ಹಾಗೇನೆ ವೇದಿಕೆ ಮೇಲೆ ಆಸೀನರಾದಂಥ ಚಿಂತಪಳ್ಳಿ ಗಂಗಣ್ಣವರೇ, ಮತ್ತು ಪುರಸಭೆಯ ಸದಸ್ಯರಾದಂಥ ಭರತ್ ಅವರೇ, ಪುರಸಭೆಯ ಅಧ್ಯಕ್ಷರು ಆತ್ಮೀಯ ಸ್ನೇಹಿತರಾದಂಥ ಮರಿರಾಮಪ್ಪನವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಗೋಣಿ ಬಸಪ್ಪನವರೇ, ಮಾಜಿ ನಮ್ಮ ಒಕ್ಕೂಟದ ನಿರ್ದೇಶಕರು ಆತ್ಮೀಯ ಆತ್ಮೀಯರು, ಯಾವತ್ತೂ ಕೂಡ ಕಳೆದ ಐದು ವರ್ಷಗಳಲ್ಲಿ ನಮಗೆ ಒಕ್ಕೂಟಗಳಲ್ಲಿ ಬಹಳಷ್ಟು ಮಾರ್ಗದರ್ಶನವನ್ನು ನೀಡಿದಂಥ ಶ್ರೀಕಾಂತಪ್ಪನವರೇ, ಹಾಗೆಯೇ ನಮ್ಮ ಪುರಸಭೆಯ ಉಪಾಧ್ಯಕ್ಷರು ಆತ್ಮೀಯ ಸ್ನೇಹಿತರಾದಂಥ ಚಿತ್ರಪಳ್ಳಿ ದೇವೇಂದ್ರಪ್ಪನವರೇ, ನಮ್ಮ ಆತ್ಮೀಯರು ನಮ್ಮ ಹೊಸಪೇಟೆಯ ಆಡಿಟರ್ ಆದಂಥ ನಮ್ಮ ಗೋಪಾಲಕೃಷ್ಣ ಅವರೇ, ಮತ್ತು ನಮ್ಮ ಮಂಜುನಾಥ ಸ್ವಾಮಿಯ ನಮ್ಮ ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿಯ ನಮ್ಮ ತಾಲೂಕಿನ ಅಧಿಕಾರಿ ಜಿಲ್ಲಾಧಿಕಾರಿಗಳಾದಂಥ ಚಂದ್ರಶೇಖರ್ ಅವರೇ, ಮತ್ತು ಬಸರೆಡ್ಡಿ ಅವರೇ, ಮತ್ತು ಪುರಸಭೆಯ ಸದಸ್ಯರಾದಂಥ ಅಜೀಜುಲ್ಲಾ ಅವರೇ, ಮತ್ತು ಗುತ್ತಿಗೆದಾರರಾದಂಥ ಕೇಶವ ರೆಡ್ಡಿ ಅವರೇ, ಉಮಾಪತಿ ಅವರೇ, ಮತ್ತು ಮಾಜಿ ನಮ್ಮ ಒಕ್ಕೂಟದ ಉಪಾಧ್ಯಕ್ಷರಾದಂಥ ಕೊಟ್ರೇಶ್ ಅವರೇ, ಮತ್ತೆ ಬಹಳಷ್ಟು ಜನ ವೇದಿಕೆ ಮೇಲೆ ವೇದಿಕೆ ಮೇಲಿದ್ದಂಥ ಎಲ್ಲ ನಮ್ಮ ಒಕ್ಕೂಟದ ಅಧಿಕಾರಿ ಸ್ನೇಹಿತ ಮಿತ್ರರೇ, ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಇಡೀ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯ ನಮ್ಮ ಒಕ್ಕೂಟದ ಎಲ್ಲ ನನ್ನ ಅಧಿಕಾರಿ ಸ್ನೇಹಿತ ಮಿತ್ರರೇ, ಮತ್ತು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ವಿಜಯನಗರ ಜಿಲ್ಲೆಯ ಎಲ್ಲ ನನ್ನ ನೆಚ್ಚಿನ ಕಾರ್ಯದರ್ಶಿಗಳೇ ಮತ್ತು ನಮ್ಮ ಎಲ್ಲ ಸಂಘಗಳ ಅಧ್ಯಕ್ಷರೇ, ಸದಸ್ಯರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಹಳಷ್ಟು ಜನ ತಮ್ಮದೇ ಆದಂಥ ಶೈಲಿಯಲ್ಲಿ ಪ್ರಕಾಶ್ ಅವರ ಸುದೀರ್ಘವಾದಂಥ ಈ ಒಕ್ಕೂಟದಲ್ಲಿ ಕೆಲಸ ಮಾಡಿದಂಥ ಅವರ ಸಾಧನೆಗಳನ್ನ ಮತ್ತು ಕಷ್ಟ ಸುಖಗಳ ಬಗ್ಗೆ ಮತ್ತು ಅವರ ಅವಧಿಯಲ್ಲಿ ಏನೇನು ಕೆಲಸಗಳು ಆದವು ಅನ್ನೋದನ್ನ ಸುದೀರ್ಘವಾಗಿ ಬಹಳಷ್ಟು ಜನ ಮಾತಾಡಿದ್ದಾರೆ. ಬಹುಶಃ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ, ಯಾವುದೇ ಒಬ್ಬ ಯಾವುದೇ ರಂಗದಲ್ಲಿ ಇರ್ಬೋದು, ರಾಜಕೀಯ ರಂಗ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ತಂದೆಯನ್ನ ಮಗ ಮೀರಿಸಬೇಕಂತೆ, ಗುರುಗಳನ್ನ ಶಿಷ್ಯಂದ್ರು ಮೀರಿಸಬೇಕಂತೆ. ಆ ರೀತಿಯಲ್ಲಿ ನಮ್ಮ ಪ್ರಕಾಶ್ ಅವರು ಗುರುಗೆ ಮೀರಿಸಿದ ಶಿಷ್ಯನಂತೆ ಬಹಳಷ್ಟು ಬದಲಾವಣೆಗಳ ಜೊತೆಗೆ ಈ ವಿಜಯನಗರ ಜಿಲ್ಲೆಯ ನಮ್ಮ ಒಕ್ಕೂಟದ ಏಳಿಗೆಗೆ ಮತ್ತು ನಮ್ಮ ಒಕ್ಕೂಟದ ಅಭಿವೃದ್ಧಿಗೆ, ನಮ್ಮ ಒಕ್ಕೂಟದ ಬಹಳಷ್ಟು ಕಷ್ಟ ಸುಖಗಳಲ್ಲಿ ಕೂಡ ನಮ್ಮ ಒಕ್ಕೂಟ ಒಕ್ಕೂಟದ ಮುನ್ನಡೆಗೆಯನ್ನ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಹಾಲು ಶೇಖರಣೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ತರೋದ್ರ ಮೂಲಕ ಬಹಳಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತ ಅಧಿಕಾರಿಗಳಲ್ಲಿ ನಾನು ನೋಡಿದಂಗೆ ಪ್ರಕಾಶ್ ಅವರಂತ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಯಾಕೆ ಈ ಮಾತನ್ನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ, ಆತ್ಮೀಯ ಬಂಧುಗಳೇ, ಅವರ ಒಂದು ಪುಸ್ತಕದಲ್ಲಿ ಮೆನ್ಷನ್ ಆಗಿದೆ, ಹಿಂದೆ ಕಣಿಮೆಯವರು ಮತ್ತೆ ಮಳಸಿದ್ದಪ್ಪ ಅವರು ಬಹಳಷ್ಟು ದಿನಗಳ ಕಾಲ ಅವರ ಒಂದು ಜರ್ನಿಯಲ್ಲಿ ಅವರ ಒಂದು ಸುದೀರ್ಘವಾದಂತಹ ಈ ಒಕ್ಕೂಟದ ಬೆಳವಣಿಗೆಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಮತ್ತು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಸೊ ಅದನ್ನೇ ಹೇಳಿದ್ದು ನಾನು. ಸೊ ಗುರುವನ್ನ ಶಿಷ್ಯಂದ್ರು ಮೀರಿಸ್ಬೇಕಂತೇಳಿ ಆ ನಿಟ್ಟಿನಲ್ಲಿ ಪ್ರಕಾಶ್ ಅವರು ಕೆಲಸ ಮಾಡಿದ್ದಾರೆ. ನಾನು ಪ್ರಕಾಶ್ ಅವರನ್ನ ಮೊದಲು ನೋಡಿದ್ದು ಎರಡ್ ಸಾವಿರದ ಹದಿಮೂರು ಅಂತ ನಾನು ಭಾವಿಸ್ಕೊಂಡಿದ್ದೆ. ಸೊ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಪ್ರಥಮವಾಗಿ ಪ್ರಕಾಶ್ ಅವರನ್ನ ಭೇಟಿ ಮಾಡಿದ್ದು ಬಹುಶಃ ಎಂ ಪಿ ರವೀಂದ್ರ ಅವರ ಜೊತೆಯಲ್ಲಿ ಅಂತ ನಾನು ಭಾವಿಸ್ಕೊಂಡಿದ್ದೆ ಹೊಸಪೇಟೆಯಲ್ಲಿ. ನಾನಿನ್ನು ಎಂ ಎಲ್ ಎ ಆಗಿದ್ದಿಲ್ಲ ಎರಡ್ ಸಾವಿರದ ಹನ್ನೆರಡರಲ್ಲಿ. ಅದಾದ್ಮೇಲೆ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಮತದಾರರು ನನಗೆ ಆಶೀರ್ವಾದ ಮಾಡಿದ್ರು. ನಾನು ಪ್ರಥಮವಾಗಿ ಈ ಭಾಗದಲ್ಲಿ ಶಾಸಕನಾದ ಮೇಲೆ ಕೆಲವು ಈ ಒಕ್ಕೂಟದ ಅಂಕಿಅಂಶಗಳನ್ನ ನಾನು ಪ್ರಕಾಶ್ ಅವರಿಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಅವರಿಗೆ ನೆನಪಿದೆ ಏನೋ ಗೊತ್ತಿಲ್ಲ, ಹೊರನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದು ಪ್ರಕಾಶ್ ಅವರಿಗೆ. ಅವತ್ತು ಎಂ ಪಿ ರವಿಯಣ್ಣವರು ಈ ಭಾಗದಿಂದ ಡೈರೆಕ್ಟರ್ ಆಗಿ ಬಳ್ಳಾರಿ ಒಕ್ಕೂಟಕ್ಕೆ ಹೋಗಿದ್ರು. ಸೊ ಅಲ್ಲಿಂದ ಕೂಡ ಅವರು Kmf ಕೂಡ ಡೈರೆಕ್ಟರ್ ಆಗಿ ಹೋಗಿದ್ರು. ಪ್ರಕಾಶ್ ಅವರು ಯಾವ ರೀತಿ ಅಂತ ಹೇಳಿದ್ರೆ, ನಾನು ಅವತ್ತೇ ನೋಡ್ಕೊಂಡೆ ಈ ಮನುಷ್ಯನಲ್ಲಿರ್ತಕ್ಕಂಥ ನಿಷ್ಠೆ, ಪ್ರಾಮಾಣಿಕತೆ, ಸೊ ಅನೇಕ ವಿಚಾರಗಳಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವನ ಕಮಿಟ್ಮೆಂಟ್ ಏನಿದೆಯಲ್ಲ, ಪ್ರಕಾಶ್ ಅವರ ಕಮಿಟ್ಮೆಂಟ್ ನಿಜವಾಗ್ಲೂ ನನಗೆ ಬಹಳ ಹಿಡಿಸ್ತು. ಸೊ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಎಷ್ಟು ಹಾಲು ಶೇಖರಣೆ ಆಗ್ತಾ ಇದೆ, ಎಷ್ಟು ಸಂಘಗಳಿದ್ದಾವೆ, ಅದರ ಸಂಪೂರ್ಣ ಮಾಹಿತಿಯನ್ನ ಪಡೆಯುವಂತ ಸಂದರ್ಭದಲ್ಲಿ ಕೆಲವು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನನ್ನ ಜೊತೆಗೆ ಪ್ರಕಾಶ್ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನೋಡಿದೆ. ಪ್ರಕಾಶ್ ಅವರು ಮತ್ತೆ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ಮತ್ತೆ ನಮ್ಮ ಪಕ್ಕದ ತಾಲೂಕು ಕೂಡ್ಲಿಗಿ ಇರ್ಬೋದು, ಕೊಟ್ಟೂರು ಇರ್ಬೋದು, ಸೊ ಈ ಹೊಸಪೇಟೆ ಭಾಗದಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಸಂಘಗಳು ಹೆಚ್ಚಾಗಬೇಕು ಮತ್ತೆ ಹಾಲು ಉತ್ಪಾದನೆ ಹೆಚ್ಚಾಗಬೇಕಂದ್ರೆ ಅದು ಪ್ರಕಾಶಿಂದ ಮಾತ್ರ ಸಾಧ್ಯ ಅಂತ ನಾನು ಅವತ್ತೇ ತೀರ್ಮಾನವನ್ನು ನಾನು ಮಾಡಿದೆ. ನೋಡಿ, ಇವತ್ತು ಅನೇಕ ಜನ ಅಧಿಕಾರಿಗಳು ಕೆಲಸವನ್ನ ಮಾಡಿದ್ದಾರೆ. ನಾನು ಯಾವುದೇ ಅಧಿಕಾರಿಗಳನ್ನ ದೂಷಣೆ ಮಾಡ್ತಾ ಇಲ್ಲ. ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಅನೇಕ ತಾಲೂಕುಗಳಲ್ಲಿ ಇವತ್ತಿಗೂ ಸಂಘಗಳು ಐದರಿಂದ ಆರು ಮಾತ್ರ ಸಂಘಗಳಿವೆ. ಮಾನವಿಯಲ್ಲಿ ಎಷ್ಟು ಸಂಘಗಳಿದ್ದಾವೆ? ನಾನು ಡೈರೆಕ್ಟರ್ ಆಗಿ ಇವತ್ತು ಪಾದಾರ್ಪಣೆ ಮಾಡಿ ಐದಾರು ಆರೇಳು ವರ್ಷ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಬಳ್ಳಾರಿ ಒಕ್ಕೂಟಕ್ಕೆ ಪಾದಾರ್ಪಣೆ ಮಾಡಿದೆ. ಇವತ್ತು ಕಳೆದ ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾನವಿಯಲ್ಲಿ ಇವತ್ತಿಗೂ ನಾಲ್ಕರಿಂದ ಐದು, ಐದರಿಂದ ಆರು ಸಂಘಗಳು ಮಾತ್ರ ಇರೋದು. ರಾಯಚೂರಲ್ಲಿ ಬಹಳಷ್ಟು ಸಂಘಗಳಿದ್ದು ಸಂಘಗಳನ್ನು ಮುಚ್ಚಿದ್ರು. ಬಳ್ಳಾರಿ ಭಾಗದಲ್ಲಿ ಬಹಳಷ್ಟು ಸಂಘಗಳಿದ್ದು ಬಳ್ಳಾರಿ ಭಾಗದಲ್ಲಿ ಸಂಘಗಳನ್ನು ಮುಚ್ಚಿದ್ರು. ಆದ್ರೆ ಪ್ರಕಾಶ್ ಅವರು ಎರಡು ಸಾವಿರದ ಹದಿಮೂರರಿಂದ ಮತ್ತೆ ಎರಡ್ ಸಾವಿರದ ಎಂಟರಲ್ಲಿ ಈ ಭಾಗದಿಂದ ಬಂದ ಮೇಲೆ ಮೂವತ್ತಾರು ಸಂಘಗಳಿದ್ದು ಬಳ್ಳ ನಮ್ಮ ವಿಜಯ ವಿಜಯನಗರ ಜಿಲ್ಲೆ ಅಂದ್ರೆ ಅವತ್ತಿನ ಕಾಲದಲ್ಲಿ ಇದು ಅಖಂಡ ಬಳ್ಳಾರಿ ಜಿಲ್ಲೆ ಇತ್ತು. ಈ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಬರೀ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಕೇವಲ ಮೂವತ್ತಾರು ಸಂಘಗಳು ಮಾತ್ರ ಇದ್ದು, ಆದ್ರೆ ಇವತ್ತು ಎಪ್ಪತ್ತಾರು ಎಪ್ಪತ್ತಾರು ಎಪ್ಪತ್ತೆಂಟು ಸಂಘಗಳನ್ನ ಪ್ರಕಾಶ್ ಅವರು ನಲವತ್ತು ನಾಲ್ಕು ಸಂಘಗಳನ್ನ ಹೆಚ್ಚು ಮಾಡಿದ್ರು. ಬಹಳಷ್ಟು ಜನ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ಎಷ್ಟೋ ಜನ ಅಧಿಕಾರಿಗಳು ಕೇವಲ ಸಂಬಳಕ್ಕೆ ಕೆಲಸವನ್ನ ಮಾಡ್ತಾರೆ, ಎಷ್ಟೋ ಜನ ಅಧಿಕಾರಿಗಳು ನನ್ನ ಕೆಲಸ ಏನು, ನಾನೇನು ಮಾಡಬೇಕು ಅಷ್ಟೇ ಕೆಲಸವನ್ನ ಮಾಡಬೇಕನ್ನೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ಪ್ರಕಾಶ್ ಅವರು ಆ ರೀತಿ ಕೆಲಸವನ್ನ ಮಾಡಿಲ್ಲ. ಪ್ರಕಾಶ್ ಅವರು ಇದು ನನ್ನ ಸಂಸ್ಥೆ, ನನ್ನಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನಾನು ಮುಂದೆ ಮೂವತ್ತು ಮೂವತ್ತೆರಡು ವರ್ಷ, ಮೂವತ್ಮೂರು ವರ್ಷ, ಮೂವತ್ತೈದು ವರ್ಷ ಆಗಿ ರಿಟೈರ್ಮೆಂಟ್ ಆದ್ಮೇಲೆ ನಾನು ಮಾಡಿದಂತ ಸಾಧನೆಗಳು ಇಲ್ಲಿ ಮಾತಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರಕಾಶ್ ಅವರು ಕೆಲಸಗಳನ್ನ ಮಾಡಿದ್ದಾರೆ. ನಿಜವಾಗ ನನಗೆ ಬಹಳ ಸಂತೋಷ ಆಗುತ್ತೆ. ಅವರು ಎರಡ್ ಸಾವಿರದ ಎಂಟರಲ್ಲಿ ಹಗರಿಬೊಮ್ಮನಹಳ್ಳಿಗೆ ಬಂದಂತ ಸಂದರ್ಭದಲ್ಲಿ ಹನ್ನೆರಡು ಸಾವಿರ ಲೀಟರ್ ಹಾಲು ಇಲ್ಲಿ ಶೇಖರಣೆ ಆಗ್ತಾ ಇದೆ. ಎಲ್ಲಿ? ಹಗರಿಬೊಮ್ಮನಹಳ್ಳಿ ಹನ್ನೆರಡು ಸಾವಿರ ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ. ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕು ಇಪ್ಪತ್ತೆಂಟು ಸಾವಿರದ ಮೂವತ್ತು ಸಾವಿರ ಲೀಟರ್ ಹಾಲು ಶೇಖರಣೆ ಮಾ ಇವತ್ತಾಗ್ತಾ ಇದೆ. ಅದಕ್ಕೆ ಯಾರು ಕಾರಣಕರ್ತರು ಅಂದ್ರೆ ಪ್ರಕಾಶ್ ಅವರು ಅಂತ ಬಹಳ ಸಂತೋಷದಿಂದ ಹೆಮ್ಮೆಯಿಂದ ಕೂಡ ನಾನು ಈ ಮಾತನ್ನು ಹೇಳಬೇಕಾಗುತ್ತೆ. ನಾನು ನೋಡಿದ ಕಳೆದ ಐದು ವರ್ಷದಲ್ಲಿ ನಾನು ಬಳ್ಳಾರಿ, ರಾಯಚೂರು, ಕೊಪ್ಪಳ ನಮ್ಮ ವಿಜಯನಗರ ಜಿಲ್ಲೆ ಒಕ್ಕೂಟದ ಅಧ್ಯಕ್ಷನಾಗಿ ಮತ್ತು Kmf ಅಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಅನೇಕ ಜನ ಅಧಿಕಾರಿಗಳನ್ನು ಕೂಡ ನಾವು ನೋಡಿದ್ವಿ. ಇವತ್ತು ಇಡೀ ಬಳ್ಳಾರಿ ಜಿಲ್ಲೆ ಇರ್ಬೋದು, ವಿಜಯನಗರ ಜಿಲ್ಲೆ ಇರ್ಬೋದು, ಇಡೀ ಅಖಂಡ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಕಾರ್ಯದರ್ಶಿಗಳ ಅಚ್ಚುಮೆಚ್ಚಿನ ಅಧಿಕಾರಿ ಯಾರು ಅಂದ್ರೆ ನಮ್ಮ ಪ್ರಕಾಶ್ ಅವರು ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಎರಡನೇದು ನಮ್ಮ ಹರಪನಹಳ್ಳಿಯ ಪರಮೇಶಪ್ಪ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಮಾತನ್ನು ಕೂಡ ಹೇಳಬೇಕಾಗುತ್ತೆ. ಅದೇನೇ ಇರಲಿ, ಬಹಳಷ್ಟು ಜನ ಏನೇನೋ ಮಾತಾಡ್ತಾರೆ, ಹೊಟ್ಟೆ ಕಿಚ್ಚಿಂದ ಮಾತಾಡ್ತಾರೆ, ಕೆಲವರು ಪ್ರಕಾಶ್ ಅವರ ಮೇಲೆ. ಸೊ ನಾನು ಈ ವೇದಿಕೆ ಮುಖಾಂತರ ನಿಮಗೆ, ನಾನು ಯಾರಿಗೋ ಈ ಮೆಸೇಜ್ ಕೊಡ್ಬೇಕಂತ ನಾನು ಮಾತಾಡಲ್ಲ. ಸೊ ನನ್ನಿಂದ ಇಲ್ಲಿ ಪತ್ರಕರ್ತರ ಸ್ನೇಹಿತರು ಬಂದಿದ್ದಾರೆ, ನನ್ನಿಂದ ಈ ವಿಷಯ ಯಾರಿಗೋ ಮುಟ್ಟಬೇಕನ್ನಂತ ನಾನು ಈ ಮಾತನ್ನು ಹೇಳ್ತಾ ಇಲ್ಲ. ಸೊ ನಮ್ಮ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ನಮ್ಮ ಹಾಲು ಉತ್ಪಾದಕರು, ನಮ್ಮ ರೈತರು, ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಎಲ್ಲ ಸಹಕಾರ ಸಂಘದ ನಮ್ಮ ಏನು ಸೊಸೈಟಿ ಅಧ್ಯಕ್ಷಗಳಿದ್ದಾರೆ, ಆ ಅಧ್ಯಕ್ಷಗಳಿಗೆ, ನಿರ್ದೇಶಕರಿಗೆ ಈ ಮಾತು ಮುಟ್ಟಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಏನಿವತ್ತು ಆರೋಪವನ್ನ ಮಾಡಿದರೆ ಆ ಆರೋಪದಲ್ಲಿ ಯಾವುದೇ ಕೂಡ ಸತ್ಯಾಂಶ ಇಲ್ಲ. ಪ್ರಕಾಶ್ ಅವ್ರ ಜೊತೆ ಅಲ್ಲ, ಇಡೀ ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳ ಜೊತೆಗೆ ನಾನು ಮತ್ತು ನಮ್ಮ ಮೂರು ಡೈರೆಕ್ಟರ್ಗಳು ನಾವು ನಿಮ್ಮ ಜೊತೆಗೆ ಇದ್ದೀವಿ ಅನ್ನೋ ಒಂದು ಸಂದೇಶವನ್ನ ಈ ವೇದಿಕೆ ಮುಖಾಂತರ ಕೊಡಕ್ಕೆ ನಾನು ಬಯಸ್ತೇನೆ. ಇವತ್ತು ನನ್ನದು ಹೆಚ್ಚು ಚರ್ಚೆ ಮಾಡಕ್ ಹೋಗಲ್ಲ ಇಲ್ಲಿ. ಆ ವಿಚಾರವನ್ನ ಚರ್ಚೆ ಮಾಡಕ್ಕೆ ನಮ್ಮದೇ ಆದಂತ ವೇದಿಕೆ ಇದೆ, ನಾವು ಬೋರ್ಡ್ ಅಲ್ಲಿ ಅದನ್ನ ನಾವು ತೀರ್ಮಾನ ಮಾಡ್ತೀವಿ. ಇಲ್ಲಿ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಪ್ರಕಾಶ್ ಅವರು ಈ ಭಾಗದಲ್ಲಿ ಬಿ ಎಂ ಸಿಗಳು ಇದ್ದಿಲ್ಲ, ಸರಿಸುಮಾರು ಹದಿನೈದು ಬಿ ಎಂ ಸಿಗಳನ್ನು ಮಾಡಿದ್ರು ಅವರು ಬಂದ ಮೇಲೆ. ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಹದಿನೈದು ಬಿ ಎಂ ಸಿಗಳನ್ನು ಮಾಡಿದ್ರು. ಆ ಹದಿನೈದು ಬಿ ಎಂ ಸಿಗಳಲ್ಲಿ ಅದರಲ್ಲಿ ಏಳು ಬಿ ಎಂ ಸಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಮಾಡಿದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಮತ್ತೆ ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಸರಿಸುಮಾರು ಎಷ್ಟೋ ಸಂಘಗಳು, ಸರ್ಕಾರಿ ಶಾಲೆ ಕಟ್ಟಡ ಇರ್ಬೋದು, ಹಳೆ ಅಂಗನವಾಡಿ ಕಟ್ಟಡ ಇರ್ಬೋದು, ಯಾವುದೋ ಒಂದು ನಾಲ್ಕು ಗೋಡೆಗಳ ಮಧ್ಯೆ ನಾಲ್ಕು ಗೋಡೆಗಳ ಮಧ್ಯೆ ಮತ್ತೆ ಅದ್ರ ಜೊತೆಗೆ ಯಾವುದೋ ಖಾಸಗಿ ಮನೆಯಲ್ಲಿರ್ಬೋದು, ಯಾರ್ದೋ ಒಂದು ಜನತಾ ಮನೆಯಲ್ಲಿರ್ಬೋದು, ಆಶ್ರಯ ಯೋಜನೆ ಮನೆ ಇರ್ಬೋದು, ಯಾವುದೋ ಒಂದು ಊರು ಊರಿಂದ ಹೊರಗಡೆ ಇರ್ತಕ್ಕಂಥ ಒಂದು ಕಣದಲ್ಲಿರ್ಬೋದು, ಹಾಲನ್ನ ಶೇಖರಣೆ ಮಾಡ್ತಕ್ಕಂಥದ್ದನ್ನ ನಾವು ನಾವು ನೀವು ಬಹಳ ಹತ್ತಿರದಿಂದ ನೋಡಿದೀವಿ. ಪ್ರಕಾಶ್ ಅವರು ಬಂದ ಮೇಲೆ ಸರಿಸುಮಾರು ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಕಟ್ಟಡಗಳನ್ನ ಅವರು ವಿಶೇಷವಾದಂತ ಕಾಳಜಿಯನ್ನು ತಗೊಂಡು ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಇವತ್ತು ವಿಜಯನಗರ ಜಿಲ್ಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷದ ಮೂವತ್ತು ಸಾವಿರ ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ. ಇವತ್ತು ನಾವು ಕಳೆದ ನಿರ್ದೇಶಕರ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ, ಇವತ್ತು ಎಲ್ಲ ವಿಜಯನಗರ ಜಿಲ್ಲೆಯ ಕಾರ್ಯದರ್ಶಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಕೆಲವು ಜನ ಬಂದಿಲ್ಲ ಅಂತ ಭಾವಿಸ್ಕೊಂಡಿದ್ದೀನಿ. ನಾವು ಇವತ್ತು ಬದ್ಧರಾಗಿದ್ದೀವಿ, ವಿಜಯನಗರ ಜಿಲ್ಲೆಗೆ ಪ್ರತ್ಯೇಕ ಒಕ್ಕೂಟವನ್ನ ನಾವು ಮಾಡೇ ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೂ ನಾನು ಬಯಸ್ತೀನಿ. ಯಾಕಂದ್ರೆ ನಾವು ಮಾಡ್ಲೇಬೇಕು. ಅಂದ್ರೆ ಒಂದು ಲಕ್ಷದ ನೋಡಿ, ಈಗ ಪ್ರಕಾಶ್ ಅವರ ಬಗ್ಗೆ ಆರೋಪ ಮಾಡಿದ್ರು, ಇವತ್ತು ಪರಮೇಶ್ವರರ ಬಗ್ಗೆ ಆರೋಪ ಮಾಡಿದ್ರು, ಚುನಾವಣೆ ಆಯ್ತು. ನಾಲ್ಕಕ್ಕೂ ನಾಲ್ಕು ನಮ್ಮ ನೇತೃತ್ವದಲ್ಲಿ ಚುನಾವಣೆ ಆಗಿದ್ದು, ನಾವು ನಾಲ್ಕು ಜನ ಗೆದ್ದಿದ್ದಕ್ಕೆ ಈ ಆಪಾದನೆ. ನಾವ್ ಯಾರು ನಾವು ನಾಲ್ಕು ಜನ ಸೋತಿದ್ರೆ ಈ ಆಪಾದನೆ ಬರ್ತಿದ್ದಿಲ್ಲ, ಬರ್ತಿತ್ತ ಬರ್ತಿದ್ದಿಲ್ಲ. ಸೊ ಯಾಕಂದ್ರೆ ನೋಡ್ರಿ, ಪ್ರಕಾಶ್ ಅವರು ಬರೀ ಈ ಒಕ್ಕೂಟದ ಅಧಿಕಾರಿ ಅಲ್ಲ, ಮತ್ತೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಧಿಕಾರಿ ಅಲ್ಲ, ಕೂಡ್ಲಿಗಿ ತಾಲೂಕು, ಕೊಟ್ಟೂರು ತಾಲೂಕಲ್ಲ, ಹೊಸಪೇಟೆ ತಾಲೂಕು ಅಧಿಕಾರಿ ಅಲ್ಲ, ಈ ಭಾಗದಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಎಲ್ಲ ಅಧ್ಯಕ್ಷರಿರ್ಬೋದು, ಡೈರೆಕ್ಟರ್ಗಳಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಮತ್ತೆ ಹಾಲು ಉತ್ಪಾದಕರಿರ್ಬೋದು, ಈ ಎಲ್ಲರ ಮಧ್ಯದ ನಡುವೆ ಒಬ್ಬ ಮನೆಯ ಮಗನಾಗಿ, ತಮ್ಮನಾಗಿ, ಅಣ್ಣನಾಗಿ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗ್ಲೂ ನಾನ್ ನೋಡ್ದಂಗೆ, ನಾನು ಯಾವತ್ತೂ ಯಾವ ಅಧಿಕಾರಿಗಳು ನಾನು ಹೊಗಳೋದಿಲ್ಲ. ನನ್ನ ರಾಜಕೀಯ ಜೀವನದಲ್ಲಿ ನಾನು ಅಧಿಕಾರಿಗಳ ಪರ ನಾನು ಯಾವತ್ತೂ ನಾನು ಭಾಷಣದಲ್ಲಿ ಹೊಗಳೋದು, ಅಧಿಕಾರಿ ಪರ ನಾನು ಯಾವತ್ತೂ ಮಾತಾಡಿಲ್ಲ. ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಬೇಕನ್ನೋದೇ ನನ್ನ ಭಾಷಣದಲ್ಲಿ ಟೀಕೆ ಇರುತ್ತೆ ಹೊರತು ನಾನು ಯಾರನ್ನೂ ಹೊಗಳೋದಿಲ್ಲ. ಯಾಕಂದ್ರೆ ಪ್ರಕಾಶ್ ಅವರು ನಿಜವಾಗಲೂ ನಾನು ಅಧ್ಯಕ್ಷ ಆದ್ಮೇಲೆ, ಒಕ್ಕೂಟದ ಅಧ್ಯಕ್ಷ ಆದ್ಮೇಲೆ ಐದು ವರ್ಷಗಳ ಕಾಲ ಅವರು ಬಂದು ನನಗೆ ಏನ್ ಹೇಳ್ತಿದ್ರು, ಯಾವತ್ತೂ ಕೂಡ ಯಾರದೇ ವೈಯಕ್ತಿಕ ವಿಚಾರ ಇರ್ಬೋದು, ಯಾರ ಸೆಕ್ರೆಟರಿ ಪರವಾಗಿ ಬಂದು ನನ್ನ ಹತ್ರ ಮಾತಾಡ್ತಿದ್ದಿಲ್ಲ, ಯಾವುದೋ ಒಂದು ಸಂಘದ ಬಗ್ಗೆ ಯಾರ್ದೋ ವೈಯಕ್ತಿಕ ಮಾತಾಡ್ತಿದ್ದಿಲ್ಲ. ನನಗೆ ಸಾಕಷ್ಟು ಸಲಹೆಗಳ ಸೂಚನೆಗಳು ಕೂಡ ಕೊಟ್ಟಿದ್ದಾರೆ. ನಾನು ಸಾಕಷ್ಟು ಬಾರಿ ಪ್ರಕಾಶ್ ಅವರ ಮಾರ್ಗದರ್ಶನದಲ್ಲಿ ಕೂಡ ನಾನು ಅವ್ರ ಮಾತನ್ನು ಕೇಳಿದ್ದೀನಿ. ಯಾಕಂದ್ರೆ ಅನುಭವ, ನಾನು ಹೊಸದಾಗಿ ಅಧ್ಯಕ್ಷ ಆಗಿದ್ದೆ, ಬಹಳಷ್ಟು ಅವರ ಅನುಭವ ಕೂಡ ನಾನು ಹಂಚ್ಕೊಂಡಿದ್ದೀನಿ. ನಾನು ಅಧ್ಯಕ್ಷನಾಗಿ ನಾಳೆ ಬೋರ್ಡ್ ಮೀಟಿಂಗ್ ಇದೆ, ಕೆಲವು ತೀರ್ಮಾನಗಳು ಅಂದ್ರೆ ಬೋರ್ಡ್ ಬೋರ್ಡಲ್ಲಿ ಬೋರ್ಡ್ ನೋಟನ್ನ ನೋಡ್ಕೊಂಡು ಪ್ರಕಾಶ್ ಅವರು ಬಂದು ಹೇಳ್ತಾ ಇದ್ರು, ಸರ್ ಇವತ್ತು ಈ ತೀರ್ಮಾನ ಇಟ್ಟಿದ್ದೀರಿ, ಈ ತೀರ್ಮಾನ ಬೇಡ ಸರ್ ಅಂತ ಹೇಳಿ. ಯಾಕೆ ಪ್ರಕಾಶ್ ಅಂತ ಕೇಳಿದ್ರೆ, ಸರ್ ಇದರಿಂದ ರೈತರಿಗೆ ಅನುಕೂಲ ಆಗಲ್ಲ ಸರ್, ಈ ತೀರ್ಮಾನದಿಂದ ರೈತರಿಗೆ ಅನುಕೂಲ ಆಗಲ್ಲ, ಇದನ್ನ ಕೈ ಬಿಡಿ, ರೈತರಿಗೆ ಅನುಕೂಲ ಆಗತಕ್ಕಂಥ ತೀರ್ಮಾನಗಳನ್ನ ಅವರ ಒಂದು ಮಾತುಗಳನ್ನು ಕೂಡ ಕೇಳ್ತಿದ್ದೆ, ಅವರ ಸಲಹೆ ಕೂಡ ನಾನು ತೊಳ್ತಾ ಇದ್ದೆ. ಪ್ರತಿ ಬೋರ್ಡ್ ಮೀಟಿಂಗು ಬುಕ್ ಪ್ರಕಾಶ್ ಅವ್ರ ಕೈಗೆ ಬರ್ತಾ ಇತ್ತು. ಯಾಕಂದ್ರೆ ನಂದೇ ಬೋ ನಂದೇ ಬುಕ್ ಅವರೇ ತಗೊಂಬಂದು ಕೊಡೋರು ನಂಗೆ. ಯಾಕಂದ್ರೆ ನಂದು ಬೋರ್ಡ್ ನೋಟು ಸೊಸೈಟಿಗೆ ಬರೋದು. ನಮ್ಮ ಕೊಟ್ರಗೌಡ್ರು ಎಲ್ಲಿದ್ದಾರೆ? ನಮ್ಮ ಕೊಟ್ರಗೌಡ್ರು ನಮ್ಮ ಅಡಿಯಾನಂದನಹಳ್ಳಿ ಸೊಸೈಟಿ ಕೊಟ್ರಗೌಡ್ರ ಹತ್ರ ಬರ್ತಿದ್ದು. ಪ್ರಕಾಶ್ ತಗೊಂಡ್ಬಂದು ನನಗೆ ಕೊಡೋದು ನನ್ನ ಆಫೀಸಿಗೆ. ನಾನು ಅವಾಗ ಬಹಳಷ್ಟು ಬಿಜಿ ಶೆಡ್ಯೂಲ್. ನಾನು ನಾನು ಎಂ ಎಲ್ ಎ ಇದ್ದೆ. ನಾನು ನೋ ಅದನ್ನ ಕಂಪ್ಲೀಟ್ ಬೋರ್ಡ್ ನೋಟ್ ನಾನು ನೋಡಕ್ ಆಗ್ತಾ ಇಲ್ಲ, ಅಜೆಂಡಗಳು ನೋಡಕ್ ಆಗ್ತಿದ್ದಿಲ್ಲ. ಎಷ್ಟೋ ಅಜೆಂಡಗಳು ಮಳಸಿದ್ದ.